ನಮಸ್ತೆ. Rashtrotthana ಯೋಗ ಕೇಂದ್ರದವರು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ವಿಶ್ವವೆಲ್ಲ ಆಚರಿಸ್ತಾ ಇದೆ, ನಾವು ಎಲ್ಲ ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಯೋಗ ಅನ್ನುವ ಆ ಪದದ ಅರ್ಥ ಮತ್ತು ಯಾವ ಯಾವ ಬಗೆಯ ಯೋಗಗಳಿವೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಕಳೆದ ಸಲ ಭಕ್ತಿ ಯೋಗದ ಬಗ್ಗೆ ನೋಡಿದ್ವಿ. ಯೋಗ ಅಂದರೆ ಯುಜ್ಯತೆ ಇತಿ ಯೋಗ, ಸೇರುವಂಥದ್ದು, ನಾವು ನಮ್ಮಲ್ಲಿ ನೆಲೆಗೊಳ್ಳುವಂಥದ್ದು, ನಾವು ನಾವೇನು ಅಂತ ಒಳಗಡೆ ತಿಳ್ಕೊಂಡಾಗ ಜಗತ್ತನ್ನು ಅರ್ಥ ಮಾಡ್ಕೊಳ್ಳೋದು ಸುಲಭವಾಗತ್ತೆ. ಹಾಗಾಗಿ ಭಕ್ತಿಯೋಗದ ಮಾರ್ಗವನ್ನು ನಾವು ನೋಡಿದ್ವಿ. ಹೇಗೆ ಆ ಅನಂತವನ್ನು, ಭೌಮವನ್ನು ಧ್ಯಾನಿಸಿದಾಗ ನಮ್ಮ ಅಹಂಕಾರ ಕರಗಿ ನಾವು ಬಗ್ತೀವಲ್ಲ, ಶುದ್ಧವಾಗ್ತೀವಲ್ವ, ಆ ಶಾಂತ ಸೀಮೆ ಹೋಗಿ ಅನಂತದಲ್ಲಿ ಒಂದಾಗತ್ತಲ್ಲ, ಅದನ್ನು ಭಕ್ತಿ ಅಂತ ಕರೆದ್ರು. ಇವತ್ತು ನಾವು ಕರ್ಮಯೋಗದ ಬಗ್ಗೆ ನೋಡೋಣ. ಇದು ಬಹಳ ಪ್ರಸಿದ್ಧವಾದ ಕರ್ಮ ಹೆಸರು ಕರ್ಮಯೋಗ ಅಂತ. ಕರ್ಮ ಅನ್ನೋ ಪದವನ್ನಂತೂ ತುಂಬ ಬಳಸ್ತೀವಿ. ಹಾಗೆ ತಮಾಷೆಯಾಗಿ ಅಥವಾ ಬೇಸರದಲ್ಲೋ ಅಯ್ಯೋ ಕರ್ಮ ಅಂತಲೂ ಕೂಡ ಹೇಳೋದುಂಟು. ಆದರೆ ಕರ್ಮ ಅಂತಂದ್ರೇನು ಅಂದರೆ ಆ್ಯಕ್ಷನ್, ನಾವು ಮಾಡುವ ಕೆಲಸ ಅಂತ ಅರ್ಥ ಆಗುತ್ತೆ. ಯಾವುದೇ ಒಂದು ಕರ್ಮ, ಯಾವುದೇ ಆಗುವಿಕೆಯನ್ನು ಕರ್ಮ ಅಂತ ಹೇಳ್ತಾರೆ. ಶ್ರೀಕೃಷ್ಣ ಹೇಳ್ತಾನೆ, ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮಕೃತ ಕಾರ್ಯತೆ ಹ್ಯವಶಃ ಕರ್ಮ ಸರ್ವಂ ಪ್ರಕೃತಿಜೈಹಿ ಗುಣೈಹಿ. ನಮ್ಮ ದೇಹದಲ್ಲಿ, ಮನಸ್ಸಲ್ಲಿ, ಬುದ್ಧಿಯಲ್ಲಿ ನಿರಂತರ ಕರ್ಮ ನಡೀತಾ ಇದೆ. ವಾಲಂಟ್ರಿ ಆ್ಯಂಡ್ ಇನ್ವಾಲಂಟ್ರಿ ಆ್ಯಕ್ಷನ್ಸ್ ಅಂತ ಹೇಳ್ತಾರಲ್ಲ, ಕೆಲವು ಗೊತ್ತಿದ್ದು ನಡೀತಿವೆ, ಕೆಲವು ತಾನಾಗಿ ನಡೀತಾ ಇವೆ. ಈಗ ನಾನು ಮಾತಾಡ್ತಾ ಇರುವಾಗ ನನ್ನ ಹೃದಯ ಮಿಡಿತಾ ಇದೆ, ನನ್ನ ಬುದ್ಧಿ ಕೆಲಸ ಮಾಡ್ತಾ ಇರುತ್ತೆ, ನಾಲಿಗೆ ಕೆಲಸ ಮಾಡ್ತಾ ಇರುತ್ತೆ, ಬೆಳಗ್ಗೆ ತಿಂದ ತಿಂಡಿಯಲ್ಲಿ ಜೀರ್ಣ ಆಗ್ತಾ ಇರುತ್ತೆ, ಇಡೀ ದೇಹದಲ್ಲಿ ರಕ್ತ ಸಂಚಾರ ಆಗ್ತಾ ಇರುತ್ತೆ, ಉಸಿರಾಟ ಆಗ್ತಾ ಇರುತ್ತೆ. ಇದೆಲ್ಲದರ ಬಗ್ಗೆ ನನಗೇನು ನೇರವಾದ ನಿಯಂತ್ರಣ ಇಲ್ಲ, ಆದರೆ ತನಗ್ತಾನೇ ಆಗ್ತಾ ಇದೆ. ಹಾಗಾಗಿ ನನ್ನ ಇಡೀ ದೇಹ, ಮನಸ್ಸು, ಬುದ್ಧಿಗಳು ತನ್ನ ಕೆಲಸ ಮಾಡ್ತಾನೇ ಇದೆ. ಇನ್ನು ಕೆಲವು ಗೊತ್ತಿದ್ದು ಮಾಡುವಂಥದ್ದು, ಕೈ ಎತ್ತೀನಿ, ಮಾತನಾಡ್ತೀನಿ, ಎದ್ದು ಓಡಾಡ್ತೀವಿ, ಇಂಥ ವಾಲಂಟ್ರಿ ಕೆಲಸಗಳು ಆಗತ್ವೆ. ಒಟ್ಟಿನಲ್ಲಿ ಕೆಲಸ ಮಾಡದೇ ಇರುವ ಕ್ಷಣವೇ ನಮ್ಮ ಜೀವನದಲ್ಲಿ ಇಲ್ಲ. ನಾವು ಮಲಗಿ ನಿದ್ರಿಸುವಾಗಲೂ ಕೂಡ ನಮ್ಮ ದೇಹದಲ್ಲಿ ನಡಿಬೇಕಾದಂಥ ಮೆಟಬಾಲಿಸಮ್ ಇರ್ಬೋದು, ರಕ್ತ ಸಂಚಾರ ಇರ್ಬೋದು, ಉಸಿರಾಟ ಮುಂತಾದವು ನಡೀತಾನೆ ಇರುತ್ತೆ. ಇದು ಒಂದು ಪರಮ ಸತ್ಯ. ಇದು ನಮ್ಮ ದೇಹ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಅಣು ಅಣುವಿನಲ್ಲೂ ಕೂಡ ಒಂದು ಪ್ರೋಗ್ರಾಮಿಂಗ್ ಆಗಿಬಿಟ್ಟಿದೆ, ತನಗೆ ತಾನೇ ಕೆಲಸ ಮಾಡ್ತಾನೇ ಇರುತ್ತೆ. ಇದನ್ನು ಬಳಸ್ಕೊಂಡು ನಾವು ಹೇಗೆ ಮುಕ್ತಿಯನ್ನು ಪಡೆಯೋದು, ನಾವು ಹೇಗೆ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಅನ್ನೋದು ಕರ್ಮಯೋಗವಾಗುತ್ತೆ. ಮಾಡುವ ಕರ್ಮ ತಪ್ಪೋದಿಲ್ಲ, ಆದರೆ ಮಾಡುವ ಕರ್ಮವನ್ನು ಹೇಗೆ ಕ್ವಾಲಿಟೇಟಿವ್ ಮಾಡೋದು, ಅದರಲ್ಲಿ ಗುಣವನ್ನು ಹೇಗೆ ತುಂಬೋದು, ಅದರಲ್ಲಿ ಹೇಗೆ ಒಂದು ಅಧ್ಯಾತ್ಮದ ಒಂದು ಅರಿವನ್ನು ಸೇರಿಸ್ಕೊಳ್ಳೋದು ಅನ್ನೋದು ಕರ್ಮಯೋಗವಾಗುತ್ತೆ.
ಕರ್ಮಯೋಗ ತುಂಬ ವಿಸ್ತೃತವಾದಂಥ ವಿಚಾರ. ಸರಳವಾಗಿ ಹೇಳೋದಾದರೆ ಇದರಲ್ಲಿ ಎರಡು ಡೈಮೆನ್ಷನ್ಸನ್ನು ನೋಡ್ತೀವಿ. Bhagavadgita ಯಲ್ಲಿ ಪರಮಾತ್ಮ ಹೇಳುವಂಥ ಮಾತುಗಳನ್ನು ಆಧರಿಸಿ ನಾವು ಗ್ರಹಿಸೋದಾದರೆ ಮುಖ್ಯವಾಗಿ ಎರಡು ರೀತಿಯಲ್ಲಿ ಕರ್ಮಯೋಗ ಸಾಗತ್ತೆ. ಒಂದು ಕರ್ತವ್ಯಗಳನ್ನು ಮಾಡುವಂಥದ್ದು, ಇನ್ನೊಂದು ಲೋಕಹಿತವಾದ ಕಾರ್ಯವನ್ನು ಮಾಡುವಂಥದ್ದು. ಕರ್ತವ್ಯ ಕರ್ಮಗಳು, ಕರ್ತವ್ಯಮೇವ ಕರ್ತವ್ಯಂ. ಕರ್ತವ್ಯಂ ಅಂದ್ರೇನು? ಮಾಡಬೇಕು, ಮಾಡತಕ್ಕದ್ದು ಅಂತ ಅರ್ಥ. ನಾವು ಹುಟ್ಟುತ್ತಾ ಇರುವಾಗಲೇ ನಾವೊಂದು ಪರಿವಾರದಲ್ಲಿ ಹುಟ್ಟುತ್ತೀವಿ. ಹುಟ್ಟುತ್ತಾ ಇರುವಾಗಲೇ ನಮಗೊಂದು ಅಸ್ಮಿತೆ ತನಗೆ ತಾನೇ ಬಂದ್ಬಿಡುತ್ತೆ. ನಮಗೊಂದು ಆಧಾರ್ ಕಾರ್ಡು ಬಂದ್ಬಿಡುತ್ತೆ. ನಾವು ಈ ಪ್ರಾಂತದವರು, ಈ ಕುಲದಲ್ಲಿ ಹುಟ್ಟಿದಂಥವ್ರು, ಇವ್ರು ನಮ್ಮ ತಂದೆ ತಾಯಿ, ಇದು ನನ್ನ ಬ್ಲಡ್ ಗ್ರೂಪು, ಇದು ನಾನು ಕರ್ನಾಟಕದಲ್ಲಿ ಹುಟ್ಟಿದರೆ ನಂದು ಕನ್ನಡ ಭಾಷೆ, ನಾನು ಭಾರತದಲ್ಲಿ ಹುಟ್ಟಿದರೆ ನಾನೊಬ್ಬ ಭಾರತೀಯ, ನಾನು ಸ್ತ್ರೀ, ನಾನು ಪುರುಷ, ಇದೆಲ್ಲ ಒಂದು ಐಡೆಂಟಿಟಿ ಸಹಜವಾಗಿ ಬಂದ್ಬಿಡುತ್ತೆ ನಮಗೆ. ಇದರ ಬಗ್ಗೆ ನಮಗೆ ಗೌರವ ಇರಬೇಕು, ಹೆಮ್ಮೆ ಇರಬೇಕು. ನಾನು ಕಾಡಲ್ಲಿ ಹುಟ್ಟಿರ್ಬೋದು, ನಾಡಲ್ಲಿ ಹುಟ್ಟಿರ್ಬೋದು, ಅರಮನೆಯಲ್ಲಿ ಹುಟ್ಟಿರ್ಬೋದು, ಗುಡಿಸ್ಲಲ್ಲಿ ಹುಟ್ಟಿರ್ಬೋದು, ಆದರೆ that apart, ನಾವೆಲ್ಲ ಹುಟ್ಟಿದ್ರೂ ಅದರ ಬಗ್ಗೆ ನಮಗೆ ಒಂದು ಹೆಮ್ಮೆ, ಪ್ರೀತಿ, ಗೌರವ ಇರಬೇಕು. ಅದು ನಮ್ಮ ಮೊದಲ ಅಸ್ಮಿತೆ. ಜೊತೆಗೆ ನಮಗೊಂದು ಕರ್ತವ್ಯನೂ ಬರುತ್ತೆ. ಹುಟ್ಟಿದ ಆ ಕ್ಷಣ ನಾನೊಬ್ರಿಗೆ ಮಗಳು ಅಥವಾ ಮಗ, ಯಾರಿಗೋ ಮೊಮ್ಮಗಳು ಮೊಮ್ಮಗ, ಯಾರಿಗೋ ಅಕ್ಕನೋ ಅಣ್ಣನೋ ತಮ್ಮನೋ ತಂಗಿನೋ ಆಗಿರ್ತೀವಿ. ಮುಂದೆ ನಮಗೆ ನೆರೆಕೆರೆಯವರು, ದೊಡ್ಡಪ್ಪ ದೊಡ್ಡಮ್ಮ ಮುಂತಾದ ಸಂಬಂಧಗಳು ತನಗೆ ತಾನೇ ಉಂಟಾಗತ್ವೆ. ಹಾಗೆ ಅಕ್ಕಪಕ್ಕದ ಮನೆಯವರು, ಶಾಲೆಗೆ ಹೋದಾಗ ನನ್ನ ಸ್ನೇಹಿತರು, ಕೆಲಸಕ್ಕೆ ಹೋದಾಗ ನನ್ನ ಸಹೋದ್ಯೋಗಿಗಳು, ನಮ್ಮ ಹಿರಿಯರು, ಬಾಸು, ನಮ್ಮ ಕೆಳಗಿರುವಂಥವರು, ನಮ್ಮ ಬಂಧು ಮಿತ್ರರು, ಹಾಗೆ ನನ್ನ ಪ್ರದೇಶ, ನನ್ನ ನಾಯಕರು, ನನ್ನ ರಾಜಕೀಯ ನಾಯಕರು, ಹಾಗೆ ನನ್ನ ರಾಜ್ಯ, ನನ್ನ ದೇಶ, ವಿಶ್ವ ಮತ್ತು ನನ್ನ ಅಕ್ಕಪಕ್ಕದ ಪರಿಸರ, ಈ ಎಲ್ಲ ಕೂಡ ನನ್ನ ಜೀವನಕ್ಕೆ ಒಂದಲ್ಲ ಒಂದು ಸಂಬಂಧಿಸದಂತೆ ತನಗೆ ತಾನೇ ಸೃಷ್ಟಿಯಾಗ್ಬಿಡತ್ತೆ. ಈ ಎಲ್ಲ ಹಂತದಲ್ಲೂ ನಮಗೊಂದು ಕರ್ತವ್ಯ ಇರುತ್ತೆ. ಮಗಳಾಗಿ ನಮಗೊಂದು ಕರ್ತವ್ಯ ಇದೆ, ತಾಯಿಯಾಗಿ ಕರ್ತವ್ಯ, ಸತಿಯಾಗಿ ಕರ್ತವ್ಯ, ಒಂದು ಮನೆಯ ಮಂದಿಯಾಗಿ ಕರ್ತವ್ಯ, ಬ್ಯಾಂಕಿಗೆ ಹೋದಾಗ ಒಂದು ಕಸ್ಟಮರ್ ಆಗಿ ಕರ್ತವ್ಯ, ವೋಟ್ ಹಾಕಬೇಕಾದ್ರೆ ಪ್ರಜೆಯಾಗಿ ಒಂದು ಕರ್ತವ್ಯ, ಮತ್ತು ಪರಿಸರವನ್ನು ಕಾಪಾಡಬೇಕಾದ ಕರ್ತವ್ಯ, ಪಶು ಪಕ್ಷಿ ಪ್ರಾಣಿಗಳಲ್ಲಿ ಒಂದು ಪ್ರೀತಿಯನ್ನು ಸ್ನೇಹವನ್ನು ಇಟ್ಕೊಳ್ಳುವಂಥದ್ದು ಕರ್ತವ್ಯ, ಬಂಧು ಮಿತ್ರರೊಂದಿಗೆ ವರ್ತಿಸುವಂಥ ಕರ್ತವ್ಯ, ಕೆಲಸ ಮಾಡುವಾಗ ನಮ್ಮ ಕಾರ್ಯದಲ್ಲಿ ಕಚೇರಿಯಲ್ಲಿ ಮಾಡಬೇಕಾದ ಕರ್ತವ್ಯಗಳು, ಹೀಗೆ ಎಲ್ಲ ಹಂತದಲ್ಲೂ ಕೂಡ ನಮಗೆ ಕರ್ತವ್ಯಗಳು ತಾನೇ ತಾನಾಗಿ ಬರುತ್ತವೆ. ಅದನ್ನು ನಾವು ಓವರ್ಲುಕ್ ಮಾಡೋ ಹಾಗಿಲ್ಲ. I don't care, I don't like, ನನಗಿಷ್ಟ ಇಲ್ಲ, ನನಗೆ ಮೂಡಿಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಅದನ್ನು ಮಾಡಲೇಬೇಕು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ದೇವ ಪಿತೃ ಕಾರ್ಯಾಭ್ಯಾಂ ಮಾ ಪ್ರಮದಃ. ದೇವತಾ ಕರ್ಮಗಳನ್ನು, ಪಿತೃಕರ್ಮಗಳನ್ನು, ಅಂದರೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದು, ಅವರ ಸತ್ತ ಮೇಲೂ ಕೂಡ ಶ್ರಾದ್ದಾದಿಗಳನ್ನು ಮಾಡಿ ನೆನೆಸ್ಕೊಳ್ಳುವಂಥದ್ದು, ನಮಗೆ ನೆಲ ಜಲ ಭೂಮಿ ಗಗನ ಬೆಂಕಿ ಎಲ್ಲವನ್ನ ಕೊಟ್ಟಂಥ ದೇವತೆಗಳನ್ನು ಸ್ಮರಿಸಿ ಅರ್ಘ್ಯ ಕೊಡುವಂಥದ್ದು, ಪೂಜಾದಿಗಳನ್ನು ಮಾಡುವಂಥದ್ದು, ಇದು ಮನುಷ್ಯ ಯಜ್ಞ, ಮನುಷ್ಯರೊಂದಿಗೆ ಪ್ರೀತಿಯಿಂದ ಚೆನ್ನಾಗಿ ಬಾಳುವಂಥದ್ದು, ಸತ್ಯ ಧರ್ಮಗಳ ಒಂದು ಸಂಬಂಧ ಇಟ್ಕೊಳ್ಳುವಂಥದ್ದು, ಹಾಗೆ ಭೂತದಯೆ, ಪ್ರಾಣಿ ಪಕ್ಷಿಗಳಿಗೆ ಅನ್ನ ಆಹಾರಗಳನ್ನು ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು, ಮತ್ತು ಋಷಿ ಋಣ, ಋಷಿಗಳು ಕೊಟ್ಟಂಥ ಜ್ಞಾನ ಪರಂಪರೆಯನ್ನು ಉಳಿಸಿ ಬೆಳೆಸಿ ಭಾಷೆ, ಸಾಹಿತ್ಯ, ಗೀತ, ನೃತ್ಯ, ಪರಂಪರೆ, ಧರ್ಮ, ಅಸ್ಮಿತೆ, ಕಲ್ಚರಲ್ ಐಡೆಂಟಿಟಿ ಅದನ್ನು ಉಳಿಸುವಂಥದ್ದು, ಇದೆಲ್ಲ ನಮ್ಮ ಕರ್ತವ್ಯಗಳಾಗತ್ತೆ. ನಾವು ಸರಿಯಾಗಿ ಆಲೋಚನೆ ಮಾಡಿದ್ರೆ ನಮ್ಮ ಕರ್ತವ್ಯಗಳು ತನಗೆ ತಾನೇ ನಮಗೆ ತೋರ್ಕೊಳ್ತಾ ಹೋಗುತ್ತವೆ. ಆದರೆ ನಾವು ಆಲೋಚನೆ ಮಾಡದೆ ಹೊರಗಡೆಯಿಂದ ನ್ಯಾರೇಟಿವ್ಸ್ನ ತೆಗೆದುಕೊಳ್ತೀವಲ್ಲ, ತಕ್ಷಣ ನಮಗೆ ಕರ್ತವ್ಯ ಕಾಣಿಸೋದಿಲ್ಲ. ನಾನು ಯಾಕೆ ಇದು ಮಾಡಬೇಕು, ನಾನು ಯಾಕೆ ಅಡುಗೆ ಮಾಡಬೇಕು, ನಾನು ಯಾಕೆ ಮನೆ ಮಕ್ಕಳನ್ನು ನೋಡ್ಕೋಬೇಕು, ನಾನು ಯಾಕೆ ಇದು ಮಾಡಬೇಕು? ಯಾರೂ ತಮ್ಮ ಕರ್ತವ್ಯ ಮಾಡದೆ ಹೋದರೆ ಈ ಜಗತ್ತೊಂದು ದೊಡ್ಡ ನರಕ ಆಗಿಬಿಡುತ್ತೆ. ಹಾಗಾಗಿ ಅವರವರು ಅವರ ಕರ್ತವ್ಯಗಳನ್ನು ಮಾಡಿದ್ರೆ ಜಗತ್ತು ತುಂಬ ಚೆನ್ನಾಗಿ, ಇನ್ಯಾವ ಸ್ವರ್ಗ ಬೇಕಿಲ್ಲ ನಮಗೆ. ಹಾಗಾಗಿ ಕರ್ಮಯೋಗದ ಮೊದಲ ಭಾಗ ಕರ್ತವ್ಯವನ್ನು ಮಾಡುವಂಥದ್ದು. ಎಲ್ಲ ಹಂತದಲ್ಲೂ ಕೂಡ ನನಗಿಷ್ಟವೋ ಕಷ್ಟವೋ ಅದು ಪ್ರಶ್ನೆ ಬರೋದೇ ಇಲ್ಲ, ಕರ್ತವ್ಯ ಮಾಡಬೇಕು ಅಷ್ಟೆ. ಇನ್ನು ಎರಡನೇದು ಲೋಕಹಿತಾರ್ಥವಾಗಿ ಮಾಡುವಂಥದ್ದು. ನಾನು ನನ್ನ ಮಕ್ಕಳಿಗಾಗಿ, ನನ್ನ ಮನೆಯವರಿಗಾಗಿ, ನನ್ನ ಪರಿವಾರಕ್ಕಾಗಿ ಸಂಪಾದಿಸೋದು, ಅಡುಗೆ ಮಾಡೋದು, ತಿನ್ನೋದು, ನಾವು ಚೆನ್ನಾಗಿರೋದು ಒಂದು ಮಟ್ಟ ಆದರೆ ಅದು ನನ್ನ ಕರ್ತವ್ಯವಾದರೆ, ನನ್ನ ಸಂಪಾದನೆಯ ಒಂದು ಭಾಗವನ್ನು ನನ್ನ ತನುಮನ ಧನಗಳ ಸೇವೆಯನ್ನು ಸ್ವಲ್ಪವಾದರೂ ಮನೆ ಆಚೆ, ಪರಿವಾರದ ಆಚೆ, ಕುಲದ ಆಚೆಗೆ ಇನ್ನೊಬ್ಬರಿಗೆ ಕೊಟ್ಟಾಗ ಅದು ಲೋಕಹಿತ ಕರ್ಮವಾಗತ್ತೆ. ಅದನ್ನು ನಿಸ್ವಾರ್ಥ ಕರ್ಮ ಅಥವಾ ಜಗದ್ಹಿತ ಕಾರ್ಯ ಅಂತ ಕರೀತಾರೆ. ಇಂಥದ್ದನ್ನು ಕೂಡ ಮಾಡಬೇಕು. ಅದೇನು ಮಾಡುತ್ತೆ ಅಂದರೆ, ಜನ್ಮ ಜನ್ಮಗಳಲ್ಲಿ ಯಾರ್ಯಾರ ಹತ್ರ ಏನೇನು ಋಣ ಇದೆಯೋ, ಯಾರ್ಯಾರ ಹತ್ರ ಏನೇನು ಪಡೆದು ನಾವು ಒಂದು ಧನ್ಯವಾದ ಕೂಡ ಹೇಳಿಲ್ವೋ, ಅದೆಲ್ಲವೂ ನಮಗೆ ಜೀವಕ್ಕೆ ಭಾರವಾಗಿರುತ್ತೆ. ಆ ಋಣಭಾರವನ್ನು ತೀರಿಸ್ಕೋಬೇಕು ಅಂದರೆ ನಾವು ದಾನ ಮಾಡಬೇಕು. ಅದಕ್ಕೆ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಎಲ್ಲಕ್ಕೂ ದಾನವನ್ನು ಹೇಳ್ತಾರೆ. ಪೂಜೆ ಆದ ತಕ್ಷಣ ದಾನ ಮಾಡು, ಉತ್ಸವ ಮಾಡಿದಾಗ ದಾನ ಮಾಡು, ಹಬ್ಬ ಬಂದರೆ ದಾನ ಮಾಡು, ಮಗನಿಗೆ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಆವತ್ತು ಕರೆದು ದಾನ ಮಾಡು, ಏನು ಮಾಡಿದ್ರು, ವ್ರತ ಮಾಡಿದ್ರು, ಪೂಜೆ ಮಾಡಿದ್ರು, ಹಬ್ಬ ಮಾಡಿದ್ರು, ಮದುವೆ ಮುಂಜಿ ಮಾಡಿದ್ರು, ಏನು ಮಾಡಿದ್ರು ದಾನವನ್ನು ಹೇಳ್ತಾರೆ. ಯಾಕೆ ಅಂದರೆ ಪ್ರತಿಯೊಂದು ಸಂದರ್ಭದಲ್ಲೂ ನಾನು ಖುಷಿ ಪಡೋದು, ನನ್ನ ಪರಿವಾರದವ್ರು ಸಂತೋಷ ಪಡೋದಲ್ಲದೆ ನನ್ನ ತನು ಮನ ಧನ, ಒಂದು ವಾಲಂಟಿಯರ್ ಸರ್ವಿಸ್ ಮಾಡ್ಬೋದು, ದೇವಸ್ಥಾನದಲ್ಲೋ ಮಠ ಮಂದಿರಗಳಲ್ಲೋ ಅನಾಥಾಶ್ರಮದಲ್ಲೋ ಹೋಗಿ ವಾಲಂಟಿಯರ್ ಸರ್ವಿಸ್ ಮಾಡ್ಬೋದು, ಅದು ತನುವಿನಿಂದ ಮಾಡುವ ಸೇವೆ. ಇನ್ನು ಧನ ಒಂದು ಸ್ವಲ್ಪ, ಒಂದು 1 ರೂಪಾಯಿ, ಒಂದು 10 ರೂಪಾಯಿ ಎಷ್ಟೋ ಒಂದು ಸಮಾಜಕ್ಕೆ ನಮ್ಮ ಸಂಪಾದನೆಯಲ್ಲಿ ಸಲ್ಲಬೇಕು. ಅದು ಎರಡೂ ಅಲ್ಲದೆ ಮನಸ್ಸಿನಿಂದ ಪ್ರೀತಿ, ವಿಶ್ವಾಸ, ಮಾರಲ್ ಸಪೋರ್ಟ್ ಕೊಡುವಂಥದ್ದು, ನೆಟ್ವರ್ಕಿಂಗ್ ಮಾಡುವಂಥದ್ದು. ಈಗ ಟೆಕ್ನಾಲಜಿ ಯುಗ, ನಾವು ಎಷ್ಟು ಪ್ರಚಾರ ಮಾಡ್ಬೋದು ಒಳ್ಳೆಯ ರೀತಿಯಲ್ಲಿ, ಇದೆಲ್ಲವನ್ನು ಕೂಡ ಕರ್ಮಯೋಗ ಅಂತ ಹೇಳ್ತಾರೆ. ಅಂದರೆ ನಿಸ್ವಾರ್ಥವಾಗಿ ಲೋಕಹಿತಕ್ಕಾಗಿ ಮಾಡೋದು. ಈಗ ಕರ್ತವ್ಯ ಕರ್ಮ ಮಾಡ್ತೀವಿ, ಲೋಕಹಿತ ಕರ್ಮ ಮಾಡ್ತೀವಿ, ಆದರೆ ಇದು ಕರ್ಮಯೋಗವಾಗತ್ತೆ ನಿಜ. ಆದರೆ ಕರ್ಮಯೋಗ ಪರಿಪೂರ್ಣವಾಗೋದು ಯಾವಾಗ ಅಂತಂದರೆ, ನಾನು ಮಾಡಿದೆ ಅಂತನ್ನುವ ಆ ಕರ್ತೃಭಾವ, ಇದರಿಂದ ನನಗೆ ಇಂಥ ಒಂದು ಮೆಚ್ಚುಗೆ ಬರಬೇಕು, ಅಕ್ನಾಲೆಡ್ಜ್ಮೆಂಟ್ ಬರಬೇಕು, ಪ್ರತಿಫಲ ಬರಬೇಕು ಅಂತನ್ನುವ ಭೋಕ್ತೃಭಾವ ಇದೆಯಲ್ಲ, ಇದೆರಡನ್ನು ಬಿಡಬೇಕು ಅಂತ ಶ್ರೀಕೃಷ್ಣ ಹೇಳ್ತಾನೆ. ಅಹಂ ಕರ್ತ ಅಹಂ ಭೋಕ್ತ ಅಂತ ಬಂದ ತಕ್ಷಣ ಅದು ಬರೀ ಕರ್ಮವಾಗತ್ತೆ ಹೊರತು ಕರ್ಮಯೋಗವಾಗೋದಿಲ್ಲ. ಕರ್ಮವು ಭೋಗವೂ ಆಗ್ಬೋದು, ಯೋಗವೂ ಆಗ್ಬೋದು.
Yoga ಆಗಬೇಕು ಅಂತಂದರೆ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂಹು ಮಾತೇ ಸಂಗೋಸ್ತ್ವ ಕರ್ಮಣಿ ಅಂತ ಭಗವಂತ Bhagavadgita ಯಲ್ಲಿ ಹೇಳ್ತಾನೆ. ಕರ್ಮಣಿ ಏವ ಅಧಿಕಾರ, ಮಾಡುವ ಕರ್ಮದಲ್ಲಿ ಮಾತ್ರ ನಿನಗೆ ಅಧಿಕಾರ. ಅಧಿಕಾರ ಅಂದರೆ ಇಲ್ಲಿ ರೈಟ್ಸ್ ಅಲ್ಲ, ಹಕ್ಕಲ್ಲ, ಕಂಟ್ರೋಲ್ ಅಂತ. ಪೊಲೀಸವ್ರು ಹೇಳಲ್ವ ಇದು ನಮ್ಮ ಅಧಿಕಾರ ವ್ಯಾಪ್ತಿಗೆ ಬರೋದಿಲ್ಲ ಅಂತಂದರೆ ಅವ್ರ ಕಂಟ್ರೋಲಲ್ಲಿಲ್ಲ ಅಂತ. ಹಾಗೆ ನಮಗೆ ಕರ್ಮದ ಮೇಲೆ ಅಧಿಕಾರ, ಆದರೆ ಫಲದ ಮೇಲೆ ಅಲ್ಲ. ಹಾಗಾಗಿ ಬರೀ ಫಲದ ಬಗ್ಗೆ ಯೋಚನೆ ಮಾಡಬೇಡ ಅಂತ. ಒಬ್ರು ಯಾರೋ ತುಂಬ ಚೆನ್ನಾಗಿ ಹೇಳಿದ್ದು ಕೇಳಿದ್ದೆ, ಬಿಸ್ನೆಸ್ಸಲ್ಲೂ ಕೂಡ ಬರೀ ಪ್ರಾಫಿಟ್ನೇ ನೋಡ್ತಾ ಇರೋದು ಹೇಗೆ ನೋಡಿದ್ರೆ ಹೇಗಾಗತ್ತೆ ಅಂದರೆ, ಟೆನ್ನಿಸ್ ಆಡೋನು ಬಾಲ್ ಮೇಲೆ ಬ್ಯಾಟ್ ಮೇಲೆ ಗಮನ ಇಡೋ ಬದಲು ಬರೀ ಸ್ಕೋರ್ ಬೋರ್ಡ್ನೇ ನೋಡ್ತಾ ಇರೋ ಥರ ಆಗತ್ತೆ ಅಂತ. ಹಾಗೆ ನಮ್ಮ ಜೀವನದಲ್ಲಿ ಸ್ಕೋರ್ ಬೋರ್ಡ್ನೇ ನೋಡ್ತಾ ಇರೋದಿದೆಯಲ್ಲ, ಅದು ಕೆಲಸವನ್ನು ಹಾಳು ಮಾಡುತ್ತೆ. ಕರ್ಮಣಿ ಏವ ಅಧಿಕಾರ, ಸ್ಕೋರ್ ಬೋರ್ಡ್ನ ಇನ್ನೊಬ್ಬ ನೋಡ್ಕೊಳ್ತಾನೆ ಬಿಡು, ಕ್ಯಾಮ್ರಾ ಇದೆ, ಆದರೆ ನಿನ್ನ ಕೆಲಸ ಏನು? ಟೆನ್ನಿಸ್ ಚೆನ್ನಾಗಿ ಆಡು, ನಿನ್ನ ಕರ್ತವ್ಯವನ್ನು ಚೆನ್ನಾಗಿ ಮಾಡು. ನಮ್ಮ ಕರ್ತವ್ಯಗಳನ್ನು ನಾವು ಮಾಡ್ತಾ ಹೋಗಬೇಕು. ಯಾರು ಗುರುತಿಸಿದ್ರು, ಯಾರೂ ಮೆಚ್ಚಲೇ ಇಲ್ಲ, ಯಾರೂ ನನ್ನ ಹೊಗಳಲೇ ಇಲ್ಲ, I was not rewarded, awarded, award reward ಬರುತ್ತೋ ಇಲ್ವೋ, ಆದರೆ ನಾವು ಮಾಡ್ತಾ ಹೋಗೋದಿದೆಯಲ್ಲ ಅದು ಕರ್ಮ. ಮಾ ಫಲೇಶು ಕದಾಚನ, ಆ ಫಲದ ಮೇಲೆ ನಮಗೆ ಸಂಪೂರ್ಣ ಕಂಟ್ರೋಲ್ ಇಲ್ಲ. ಕೆಲವೊಮ್ಮೆ ನಾವು ಅಂದ್ಕೊಂಡ ಹಾಗೆ ಫಲ ಸಿಕ್ಕತ್ತೆ, ಕೆಲವೊಮ್ಮೆ ಸಿಕ್ಕೋದಿಲ್ಲ. ಕೆಲವೊಮ್ಮೆ ಬೇಗ ಸಿಕ್ಕತ್ತೆ, ಕೆಲವೊಮ್ಮೆ ತಡವಾಗಿ ಸಿಕ್ಕತ್ತೆ, ಕೆಲವೊಮ್ಮೆ ಅಂದ್ಕೊಳ್ದೇ ಇರೋದೆಲ್ಲ ಸಿಕ್ಬಿಡುತ್ತೆ, ಕೆಲವೊಮ್ಮೆ ಅಂದ್ಕೊಂಡಿರೋದು ಸಿಕ್ಕದೇ ಹೋಗ್ಬೋದು. ಈ ಕರ್ಮದ ಹಾದಿಯಲ್ಲಿ ಏನಾಗತ್ತೆ ಅನ್ನೋದು ಒಂಥರ ಅದು ಯಾವಾಗಲೂ ಸಸ್ಪೆನ್ಸು. ಹಾಗಾಗಿ ಅದರ ಆ ವಿಧಿಯ ಆಟ ಅನ್ನೋದು ಹೇಗೆ ಎಲ್ಲವನ್ನು ಮಾಡಿಸುತ್ತೆ ನಮಗೆ ಗೊತ್ತಾಗಲ್ಲ. ಬೀಜ ಬಿತ್ತೀವಿ, ನೀರು ಹಾಕ್ತೀವಿ, ಗೊಬ್ಬರ ಹಾಕ್ತೀವಿ, ಬೇಲಿ ಕಟ್ತೀವಿ, ಎಷ್ಟು ಮಾಡ್ಬೋದೇ ಹೊರತು ಆ ಬೀಜ ಯಾವಾಗ ಮೊಳಿಬೇಕು, ಹೇಗೆ ಮೊಳಿಬೇಕು ಅಂತ ಬೀಜವನ್ನು ಓಪನ್ ಮಾಡಿ we can't define the DNA of the seed. ಇದು ಪರಮಸತ್ಯ. ಹಂಗೆ ಮಾಡೋಕ್ಕೆ ಹೋದರೆ ಆ ಬೀಜ ಹಾಳಾಗ್ಬಿಡುತ್ತೆ. ಬೀಜದೊಳಗೆ ಒಂದು ಪ್ರೋಗ್ರಾಮಿಂಗ್ ಆಗಿರುತ್ತೆ, ಅದು ತನಗೆ ತಾನೇ ಯಾವಾಗ ಬೇಕೋ ಹೇಗೆ ಬೇಕೋ ಅದು ಮೊಳೆಯುತ್ತೆ, ಚಿಗುರುತ್ತೆ, ಸಕಾಲದಲ್ಲಿ ಫಲ ಸಿಕ್ಕತ್ತೆ. ಫಲ ನನ್ನ ಕಾಲಕ್ಕೆ ಬರ್ಬೋದು, ನಮ್ಮ ಮೊಮ್ಮಕ್ಕಳ ಕಾಲಕ್ಕೆ ಬರ್ಬೋದು, ಆದರೆ ಅದರ ಮೇಲೆ ನಮಗೆ ಕಂಟ್ರೋಲ್ ಇಲ್ಲ. ಹಾಗಾಗಿ ಈ ಪರಮ ಸತ್ಯವನ್ನು ತಿಳ್ಕೊಂಡು ಶ್ರೀಕೃಷ್ಣ ಹೇಳ್ತಾನೆ, ಕರ್ಮಣಿ ಏವ ಅಧಿಕಾರಹತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂಹು. ಹಾಗಾಗಿ ಏನು ಸಿಕ್ಕತ್ತೆ ಏನು ಸಿಕ್ಕಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಕೆಲಸ ಮಾಡಬೇಡ, ಸುಮ್ಮನೆ ಕರ್ಮ ಮಾಡು, ಅದು ತನಗೆ ತಾನೇ ನಿನ್ನನ್ನು ಶುದ್ಧವು ಶಕ್ತವು ನಿರ್ಲಿಪ್ತವೂ ಮಾಡ್ತಾ ಹೋಗುತ್ತೆ. ಆ ಕೆಲಸ ಮಾಡಿ ಸಿಕ್ಕುವ ಆನಂದ, ನಿರ್ಲಿಪ್ತಿ, ಶಾಂತಿ, ಕೃತಕೃತ್ಯ ಭಾವ ಇದೆಯಲ್ಲ, ಅದು ನಿಜವಾದ ಫಲವೇ ಹೊರತು ಅದರಿಂದ ಯಾರು ಮೆಚ್ಚಿದ್ರು ಅನ್ನೋದಲ್ಲ. ಮಾತೇ ಸಂಗೋಸ್ತ್ವ ಕರ್ಮಣಿ, ಹಂಗೆ ನಂಗೇನೂ ಸಿಕ್ಕಲ್ವ, ನಂಗೆ ಕೆಲಸನೇ ಮಾಡಲ್ಲ ಅಂತ ಕೂತ್ಕೋಬೇಡ, ಅದು ನಿನ್ನನ್ನು ನಾಶ ಮಾಡಿಬಿಡತ್ತೆ. ತುಂಬ ಅದ್ಭುತವಾದ ಮಾತು. ಇದನ್ನು ನಾವು ಭಾಳ ವಿವರವಾಗಿ ಧ್ಯಾನಿಸಬಹುದಾದಂಥ ವಿಚಾರ. ಒಟ್ಟಿನಲ್ಲಿ ಕರ್ತವ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡೋಣ, ಕೃಷ್ಣಾರ್ಪಣಂ ಅಂತ ಫಲವನ್ನು ಸಮರ್ಪಿಸಿಬಿಡೋಣ. ಲೋಕಹಿತಕ್ಕಾಗಿ ನಮ್ಮ ತನುಮನ ಧನವನ್ನು ಸ್ವಲ್ಪವಾದರೂ ಮೀಸಲಿಡೋಣ. ಎಷ್ಟಾದರೆ ಯಥಾಶಕ್ತಿ ಯಥಾ ಪ್ರೀತಿ. ಕೆಲವೊಮ್ಮೆ ಶಕ್ತಿ ಮೀರಿಯೂ ಮಾಡಬೇಕಾಗತ್ತೆ ದೇಶಕ್ಕಾಗಿ, ಧರ್ಮಕ್ಕಾಗಿ. ಅಷ್ಟು ಮಾಡಬೇಕು. ಮಾಡದೆ ಅನ್ನೋದನ್ನು ಇಟ್ಕೋಬಾರ್ದು. ಒಂದು 10 ಜನ ಕೆಲಸ ಮಾಡಿದಾಗ ಯಾರೋ ಒಬ್ಬರ ಹೆಸರು ಮೇಲೆ ಬರುತ್ತೆ, ಇನ್ನು 9 ಜನರ ಹೆಸರು ಅಷ್ಟು ಬರದೇ ಹೋಗ್ಬೋದು. ಹಾಗೆ ಅಂತ ಮುಂದಿನ ಸಲ ನಾನು ಮಾಡೋದೇ ಇಲ್ಲ ಅಂತ ಹೇಳಬಾರ್ದು. ಈ ಸೃಷ್ಟಿಯಲ್ಲಿ, ಜೀವನದ ನಡೆಯಲ್ಲಿ ಯಾರಿಗೆ ಏನು ಮೆಚ್ಚುಗೆ ಸಿಕ್ಕತ್ತೆ ಇಲ್ಲ ಅನ್ನೋದು ನಮ್ಮ ಕೈಲಿಲ್ಲ. ಆದರೆ ಅಲ್ಲೊಂದು ಲೆಕ್ಕ ಇದ್ದೇ ಇರುತ್ತೆ. ಪರಮಾತ್ಮ ಅಂತರಂಗದಿಂದ ಕೊಡಬೇಕಾದ ಶಾಂತಿಯನ್ನು, ಪ್ರೀತಿಯನ್ನು, ಭಕ್ತಿಯನ್ನು ಅವನು ಕೊಡ್ತಾನೆ. ಹಾಗಾಗಿ ನಮ್ಮ ಕರ್ತವ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡೋದು, ಲೋಕಹಿತ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡೋದು, ಅದೆಲ್ಲದರ ಫಲವನ್ನು ಪರಮಾತ್ಮನಿಗೆ ಸಮರ್ಪಿಸಿ ಅದರ ಫಲದ ಕಡೆಗೆ ಹೆಚ್ಚು ಆಸಕ್ತರಾಗದೆ ಇರುವಂಥದ್ದನ್ನು ಕರ್ಮಯೋಗ ಅಂತ ಹೇಳ್ತಾರೆ. ಸ್ವತಃ ಶ್ರೀಕೃಷ್ಣನೇ ಅತ್ಯಂತ ಅದ್ಭುತ ಕರ್ಮಯೋಗಿ. ನಮಯೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನವಾಪ್ತಮವಾಪ್ತವ್ಯಂ. ಹೇ ಅರ್ಜುನ, ನನಗೆ ಪಡಿಬೇಕಾದ್ದು ಕಡಿಬೇಕಾದ ಏನೂ ಇಲ್ಲ, ಆದರೂ ಕರ್ಮ ಮಾಡ್ತಾ ಇದ್ದೀನಿ. ಯಾಕೆ? ಲೋಕಹಿತಕ್ಕಾಗಿ. ಜನಕಾದಿಗಳು ಹೇಗೆ ಮಾಡಿದ್ರು ಅಂತ ಹೇಳ್ತಾನೆ. ರಾಮ ಅದೇ ಮಾಡಿದ್ರು, ಹನುಮಂತ ಅದೇ ಮಾಡಿದ್ದು. ರಾಮನ ಹೆಂಡತಿಯನ್ನು ರಾವಣ ಕತ್ಕೊಂಡು ಹೋದರೆ ಅದು ಯಾವುದೋ ರಾವಣ, ಯಾರೋ ರಾಮ, ಯಾರೋ ಸೀತೆ, ಅಪರಿಚಿತರು, ಇವನು ಯಾಕೆ ಹೋಗಿ ಅಷ್ಟು ರಿಸ್ಕ್ ತೆಗೆದುಕೊಂಡು ಕೆಲಸ ಮಾಡ್ದ? ಧರ್ಮಕ್ಕೆ ಜಯವಾಗಲಿ ಅಂತ. ಹಾಗೆ ಧರ್ಮಕ್ಕಾಗಿ, ದೇಶಕ್ಕಾಗಿ, ಕರ್ತವ್ಯಕ್ಕಾಗಿ ನಿಶ್ಚಲ ಮನಸ್ಸಿನಿಂದ ನಾವು ಕೆಲಸ ಮಾಡಬೇಕು. ಆದರೆ ಪ್ರತಿಫಲಾಪೇಕ್ಷೆ ಇರಬಾರ್ದು. ಬರೋದು ಬರುತ್ತೆ, ಬರಬೇಕಾದಾಗ ಬರುತ್ತೆ, ಕೆಲವೊಮ್ಮೆ ಬರದೇ ಹೋಗ್ಬೋದು. ಆದರೆ ಮಾಡುವಿಕೆಯಲ್ಲಿ ಸಿಕ್ಕುವ ಕೃತಕೃತ್ಯತೆ, ಪರಿಶುದ್ಧತೆ, ಅಂತರಂಗದ ಪಾಕ ಏನಿದೆ ಅದು ತುಂಬ ದೊಡ್ಡದು. ಅದನ್ನು ನಾವು ಪಡೆಯೋಣ ಭಗವಂತನ ಕೃಪೆಯಿಂದ. ಕರ್ಮಯೋಗಿಗಳ ನಾಡಾದ ಭಾರತದಲ್ಲಿ ಹುಟ್ಟಿದ್ದೀವಿ. ಹಾಗಾಗಿ ಅತ್ಯಂತ ತುಚ್ಛವಾದಂಥ ಭೋಗವಾದಕ್ಕೆ ಮರುಳಾಗಿ, ಈ ವಾಮಪಂಥೀಯ ಚಿಂತನಕ್ಕೆ ಮರುಳಾಗಿ, ಭೋಗ ಭೋಗ ನನಗೇನು ಸಿಕ್ತು, ನಾನು ನನ್ನದು ಅನ್ನುವ ಚೀಪ್ ರೇಟ್ನೆಸ್ನ ಬಿಟ್ಟುಬಿಟ್ಟು ಉದಾತ್ತವಾಗಿ ಆಲೋಚಿಸೋಣ, ಉದಾತ್ತವಾಗಿ ಬದುಕೋಣ, ದೇಶವನ್ನು ಬೆಳಗೋಣ, ಧರ್ಮವನ್ನು ಉಳಿಸೋಣ, ಬೆಳೆಸೋಣ. ನಮಸ್ಕಾರ, ಧನ್ಯವಾದ.